Karnataka ರಾಜ್ಯದ ಮೆಡಿಕಲ್ ಕಾಲೇಜುಗಳ ಇತಿಹಾಸದಲ್ಲಿ ನಡೆದಿರ್ತಕ್ಕಂಥ ಅತ್ಯಂತ ಬೃಹತ್ತಾದಂಥ ಹಗರಣ, ಸುಮಾರು ಒಂಬೈನೂರು ಕೋಟಿ ರೂಪಾಯಿಗೂ ಹೆಚ್ಚು ಹಣ ಭ್ರಷ್ಟಾಚಾರ ಆಗಿರ್ತಕ್ಕಂಥ ಈ ಒಂದು ಬೃಹತ್ ಹಗರಣಕ್ಕೆ ಸಂಬಂಧಪಟ್ಟಾಗೆ ಇವತ್ತು ನಾನು ಸಿ ಬಿ ಐಯಲ್ಲಿ ಮತ್ತು ಲೋಕಾಯುಕ್ತದಲ್ಲಿ ಎ ಐ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ ಮತ್ತು ಲೋಕ್ ಗುಲ್ಬರ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಧಾಕೃಷ್ಣ ದೊಡ್ಡಮನಿ ಇವರು ಅಂಬೇಡ್ಕರ್ ಮೆಡಿಕಲ್ ಕಾಲೇಜು ಮತ್ತು ಅಂಬೇಡ್ಕರ್ ಡೆಂಟಲ್ ಕಾಲೇಜಿನ ಆಡಳಿತ ಮಂಡಳಿಯ ಮುಖ್ಯಸ್ಥರಾಗಿದ್ದಾರೆ. ಅವರು ಅವರ ಜೊತೆಗೆ ಈ ಎರಡೂ ಕಾಲೇಜುಗಳ ಆಡಳಿತ ಮಂಡಳಿಯ ಟ್ರಸ್ಟಿಗಳಾಗಿರ್ತಕ್ಕಂಥ Gurappaji, H S Mahadev Prasad, doctor N T Murali Mohan, V S Kuber ಮತ್ತು ಈ ಒಂದು ಎರಡು ಸಂಸ್ಥೆಗಳಲ್ಲಿ ನಾಲ್ಕನೇ ದರ್ಜೆ ನೌಕರನಾಗಿ ಕೆಲಸ ಮಾಡ್ತಾ ಇದ್ದು ಕಾನೂನು ಬಾಹಿರವಾಗಿ ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ರಾಧಾಕೃಷ್ಣ ದೊಡ್ಡಮನಿ ಅವರಿಂದ ನಿಯೋಜಿಸಲ್ಪಟ್ಟ ಅಮಾನುಲ್ಲಾ ಖಾನ್ ಅಂತ ಒಬ್ಬ ಮಹಾಭ್ರಷ್ಟನ ವಿರುದ್ಧ ನಾನು ಭ್ರಷ್ಟಾಚಾರ, ವಂಚನೆ, ನಕಲಿ ದಾಖಲೆ ತಯಾರಿಕೆ, ಅಧಿಕಾರ ದುರುಪಯೋಗ ಮತ್ತು ಫೋರ್ಜರಿ ಪ್ರಕರಣಗಳನ್ನು ನಾನು ದಾಖಲು ಮಾಡಿದ್ದೇನೆ. ವಿಷಯ ಅಂತಂದರೆ, ಶ್ರೀಮಂತ ಕುಟುಂಬಗಳಿಂದ ಬಂದು ದ್ವಿತೀಯ ಪರಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗಿರ್ತಕ್ಕಂಥ, ಹಾಗೆ ಎಂ ಬಿ ಬಿ ಎಸ್ ಮತ್ತು ಬಿ ಡಿ ಎಸ್ ತರಗತಿಗಳಿ ತರಗತಿಗಳ ಪ್ರವೇಶ ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯದೇ ಇರತಕ್ಕಂಥ ಶ್ರೀಮಂತ ಕುಟುಂಬಗಳ ವಿದ್ಯಾರ್ಥಿಗಳಿಂದ ಕರ್ನಾಟಕ ರಾಜ್ಯ ಸೇರಿದಾಗೆ ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಬರುವಂಥ ಇಂಥ ಶ್ರೀಮಂತ ಕುಟುಂಬಗಳ ವಿದ್ಯಾರ್ಥಿಗಳಿಂದ ಎಂ ಬಿ ಬಿ ಎಸ್ ತರಗತಿಗಳಿಗೆ ತಲಾ ಎರಡರಿಂದ ಮೂರು ಕೋಟಿ ರೂಪಾಯಿಯಷ್ಟು ಹಣ, ಬಿ ಡಿ ಎಸ್ ತರಗತಿಗಳಿಗೆ ತಲಾ ಒಂದರಿಂದ ಒಂದೂವರೆ ಕೋಟಿ ರೂಪಾಯಿಯಷ್ಟು ಹಣವನ್ನು ಡೊನೇಷನ್ ರೂಪದಲ್ಲಿ ಪಡೆದು ಅವರುಗಳಿಗೆ ಇಲ್ಲಿ ಅನುತ್ತೀರ್ಣರಾಗಿರ್ತಕ್ಕಂಥ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗಿರ್ತಕ್ಕಂಥ ಮತ್ತು ಪ್ರವೇಶ ಪರೀಕ್ಷೆಯಲ್ಲಿ ಅನ್ ಅರ್ಹತೆ ಇಲ್ಲದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಜಾರ್ಖಂಡ್, ಉತ್ತರಾಖಂಡ್ ಮತ್ತು ಉತ್ತರಾಂಚಲ್ ರಾಜ್ಯಗಳ ಬೇನಾಮಿ ಕಾಲೇಜುಗಳ ಮೂಲಕ ಅವರಿಗೆ ನಕಲಿ ಅಂಕಪಟ್ಟಿಗಳನ್ನು ಕೊಡಿಸಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಪಾಸಾಗಿರೋ ರೀತಿಯಲ್ಲಿ ಅಂಕಪಕ್ಷ ಪಟ್ಟಿಯನ್ನು ಸೃಷ್ಟಿಸಿ ಇಲ್ಲಿ ಅವರು ಅಡ್ಮಿಷನ್ನು ಕೊಡೋದು. ಉದಾಹರಣೆಗೆ ಅಕ್ಷಯ್ ರಾಜೀವ್ ಶ್ರೀನಿವಾಸನ ಒಬ್ಬ ವಿದ್ಯಾರ್ಥಿ ಕರ್ನಾಟಕದಲ್ಲಿ ಲೋರಿ ಲೋರಿ ಕಾಲೇಜ್ ಅಂತ ಹೇಳಿ ದೂರವಾಣಿ ನಗರದಲ್ಲಿರ್ತಕ್ಕಂಥ ಕಾಲೇಜಿನಲ್ಲಿ ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಮೊದಲನೇ ಪರಿ ಪ್ರಯತ್ನದಲ್ಲಿ ಆರುನೂರಕ್ಕೆ ನೂರ ಹದಿನೇಳು ಅಂಕಗಳನ್ನು, ಎರಡನೇ ಪ್ರಯತ್ನದಲ್ಲಿ ನೂರ ಎಪ್ಪತ್ತ್ಮೂರು ಅಂಕಗಳನ್ನು ಪಡೆದು ಎರಡು ಸಾರಿ ಕೂಡ ಅನುತ್ತೀರ್ಣ ಆಗ್ತಾನೆ. ಆದರೆ ಅದೇ ಅಕ್ಷಯ್ ಶ್ರೀನಿವಾಸ್ ಅಕ್ಷಯ್ ರಾಜೇಶ್ ಶ್ರೀನಿವಾಸನ ಇದೇ ಅಮಾನುಲ್ಲಾ ಖಾನ್, ನಮ್ಮ ರಾಧಾಕೃಷ್ಣ ದೊಡ್ಡಮನಿಯವರ ಪರಮ ಶಿಷ್ಯ, ಕಾನೂನು ಬಾಹಿರವಾಗಿ ಪಿ ಆರ್ ಒ ಹುದ್ದೆಯಲ್ಲಿ ಅಲಂಕರಿಸಿರ್ತಕ್ಕಂಥ ಅಮಾನುಲ್ಲಾ ಖಾನ್ ಅವರು ರಾ ಜಾರ್ಖ ಜಾರ್ಖಂಡ್ ರಾಜ್ಯದ ಒಂದು ಕಾ ಖಾಸಗಿ ಕಾಲೇಜಿನಿಂದ ಆತ ಪ್ರಥಮ ದರ್ಜೆಯಲ್ಲಿ ಅದೇ ಎರಡು ಸಾವಿರದ ಎಂಟು ಒಂಬತ್ತರ ವರ್ಷದಲ್ಲೇ ಆತ ಪಾಸಾಗಿರೋ ರೀತಿಯಲ್ಲಿ ನಕಲಿ ದಾ ನಕಲಿ ಅಂಕಪಟ್ಟಿಯನ್ನು ತಗೊಂಡು ಆತನಿಗೆ ಇಲ್ಲಿ ಅಡ್ಮಿಷನ್ ಕೊಡುವಂಥದ್ದು. ಯಾವ ಕಾರಣಕ್ಕೂ ಇಂಥ ವಿದ್ಯಾರ್ಥಿಗಳಿಗೆ ಅನುಮೋದನೆ ಕೊಡಬಾರ್ದು ಅಂತಂದರೆ ಅದು ಯಾರ್ದು ಕರ್ತವ್ಯ ಅಂದರೆ Rajiv Gandhi University of Health Science. ಆದರೆ ದುರಂತ ಅಂದರೆ ಈ Rajiv Gandhi University of Health ಸೈನ್ಸಿನ registrar ಇವರಿಂದ ಹಣವನ್ನು ಡಿಮ್ಯಾಂಡ್ ಮಾಡಲಿಕ್ಕೆ ಮೊದಲು ಅವ್ರನ್ನ ಅನುಮೋದನೆ ಕೊಡದೆ ಆನಂತರ ಅವರ ಹಣ ತಲುಪಿದ ನಂತರ ಇಂತಹ ವಿದ್ಯಾರ್ಥಿಗಳಿಗೆ ಅನುಮೋದನೆ ಕೊಡುವಂಥ ಕೆಲಸವನ್ನು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅಧಿಕಾರಿಗಳು ಕೂಡ ರಿಜಿಸ್ಟ್ರಾರ್ ಸೇರಿದಾಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನಾನು ಈ ಇಲ್ಲಿ ಎರಡು ಸಾವಿರದ ಎಂಟು ಒಂಬತ್ತರಿಂದ ಈವರೆಗೆ ಹದಿನೈದು ವರ್ಷಗಳಲ್ಲಿ ಸುಮಾರು ಎಂಟುನೂರಕ್ಕೂ ಹೆಚ್ಚು ಇಂಥ ಒಂದು ಅನರ್ಹ ಮತ್ತು ಅನುತ್ತೀರ್ಣ ವಿದ್ಯಾರ್ಥಿಗಳಿಗೆ ಇಲ್ಲಿ ಎರಡು ಕಾಲೇಜುಗಳಲ್ಲಿ ಎಂ ಬಿ ಬಿ ಎಸ್ ಮತ್ತು ಬಿ ಡಿ ಎಸ್ ತರಗತಿಗಳಿಗೆ ಪ್ರವೇಶವನ್ನು ಕೊಡಿಸೋದ್ರ ಮೂಲಕ ಸುಮಾರು ಒಂಬೈನೂರು ಕೋಟಿ ರೂಪಾಯಿಗೂ ಹೆಚ್ಚು, ನಾನು ಕನಿಷ್ಠ ಒಂಬೈನೂರು ಕೋಟಿ ರೂಪಾಯಿಗೂ ಹೆಚ್ಚು ಭ್ರಷ್ಟಾಚಾರವನ್ನು Radhakrishna Doddamani, Gurappaji, H S Mahadev Prasad, N T Murali Mohan, V S Kuber ಅವರು ಮಾಡಿದ್ದಾರೆ. ಇನ್ನೊಂದು ದುರಂತ ಅಂತಂದರೆ, ಯಾವ ನಾಲ್ಕನೇ ದರ್ಜೆ ನೌಕರನಾಗಿರ್ತಕ್ಕಂಥ ಅಮಾನುಲ್ಲಾ ಖಾನು ರಾಧಾಕೃಷ್ಣ ದೊಡ್ಡಮನಿಯವರ ಅತ್ಯಾಪ್ತ, ಅವರ ಈ ರೀತಿಯ ವಿದ್ಯಾರ್ಥಿಗಳನ್ನು ಕರ್ಕೊಂಬಂದು ಕಾಲೇಜ್ಗಳಲ್ಲಿ ಅಡ್ಮಿಷನ್ ಕೊಡಿಸುವಂಥ ಒಂದು ವಂಚನೆಯ ಕೆಲಸದಲ್ಲಿ ನಿಸ್ಸೀಮನಾಗಿದ್ದಾನೆ. ಅಂಥ ಒಬ್ಬ ಅಮಾನುಲ್ಲಾ ಖಾನು ನಾರ್ ನಾಲ್ಕನೇ ದರ್ಜೆ ನೌಕರ ಇವತ್ತು ತಮಿಳುನಾಡಿನ ಕೃಷ್ಣಗಿರಿ ಜಿಲ್ಲೆಯಲ್ಲಿ ಐನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಏಳ್ನೂರು ಹಾಸಿಗೆಗಳನ್ನು ಒಳಗೊಂಡಂಥ ಬೃಹತ್ತಾದಂಥ ಒಂದು ಮೆಡಿಕಲ್ ಕಾಲೇಜು, ತನ್ನದೇ ಆದಂಥ ಮೆಡಿಕಲ್ ಕಾಲೇಜನ್ನು ನಿರ್ಮಾಣ ಮಾಡ್ತಾ ಇದ್ದಾನೆ ಅಂತಂದರೆ ಈ ಒಂದು ಪ್ರ ಹಗರಣದಲ್ಲಿ ನಡೆದಿರ್ತಕ್ಕಂಥ ಹದಿನೈದು ವರ್ಷಗಳಿಂದ ನಡೆದಿರ್ತಕ್ಕಂಥ ಇದು ಭ್ರಷ್ಟಾಚಾರದ ಹಣದ ಪ್ರಮಾಣ ಎಷ್ಟು ದೊಡ್ಡ ರೂಪದಲ್ಲಿದೆ ಅನ್ನೋದು ನಮಗೆಲ್ಲ ಅರ್ಥವಾಗತ್ತೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಾಗೆ ನಾನು ಈಗಾಗಲೇ ಸಿ ಬಿ ಐ ಲೋಕಾಯುಕ್ತದಲ್ಲಿ ದೂರನ್ನು ಕೊಟ್ಟಿದ್ದೇನೆ. ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೆ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್, ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಶರಣ್ ಪ್ರಕಾಶ್ ಅವ್ರಿಗೂ ಕೂಡ ದಾಖಲೆಗಳ ಸಹಿತ ಒಂಬೈನೂರು ಪುಟಗಳ ದಾಖಲೆಗಳ ಸಹಿತ ದೂರನ್ನು ಕೊಟ್ಟಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ವೈದ್ಯಕೀಯ ಸ ವೈದ್ಯಕೀಯ ಶಿಕ್ಷಣ ಸಚಿವರು ನಾನು ಆಗ್ರಹ ಮಾಡಿರುವಂಥದ್ದು, ನೀವು ನಿಜಕ್ಕೂ ನಿಷ್ಪಕ್ಷಪಾತ ಆಡಳಿತಕ್ಕೆ ಒತ್ತು ಕೊಟ್ಟಿದ್ದೇ ಆದಲ್ಲಿ ಆರೋಪಿಗಳು ಭ್ರಷ್ಟಾಚಾರಿಗಳು ಯಾರೇ ಆಗಿರಲಿ ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ಇಚ್ಛಾಶಕ್ತಿ ನಿಮ್ಗೆ ಇದ್ದೇ ಇದ್ದೇ ಆದಲ್ಲಿ ಈ ಒಂದು ಅಂಬೇಡ್ಕರ್ ಮೆಡಿಕಲ್ ಕಾಲೇಜಿನಲ್ಲಿ ನಿ ಡೆಂಟಲ್ ಕಾಲೇಜಿನಲ್ಲಿ ನಿತ್ಯ ನಿರಂತರವಾಗಿ ಕಳೆದ ಹದಿನೈದು ವರ್ಷಗಳಿಂದ ನಡೀತಾ ಇರತಕ್ಕಂಥ ನೂರಾರು ಕೋಟಿ ರೂಪಾಯಿ ಪ್ರತಿ ವರ್ಷ ಭ್ರಷ್ಟಾಚಾರ ನಡೀತಾ ಇರತಕ್ಕಂಥ ಈ ಒಂದು ಬೃಹತ್ ಹಗರಣದ ತನಿಖೆಯನ್ನು ಸಿ ಬಿ ಐ ಅಥವಾ ಸಿ ಐ ಡಿಗೆ ವಹಿಸಬೇಕು, ಇಲ್ಲದೆ ಹೋದರೆ ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆ ವಹಿಸಬೇಕು ಅಂತ ನಾನು ಇವರಿಬ್ಬರಲ್ಲಿ ಮ ಆಗ್ರಹ ಕೂಡ ಮಾಡಿದ್ದೇನೆ.